ಗುರುಗಳ ಗುರು ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠದ ಪ್ರಸಾದವು ಪರಿಮಳ ಪ್ರಸಾದ ಎಂದೇ ಖ್ಯಾತಿ ಪಡೆದಿದೆ. ಮಂತ್ರಾಲಯದಲ್ಲಿ ದಿನನಿತ್ಯ ಸರಾಸರಿ 8ರಿಂದ 10 ಕ್ವಿಂಟಲ್ನಷ್ಟು ಅಗಾಧ ಪ್ರಮಾಣದ ಪರಿಮಳ ಪ್ರಸಾದವನ್ನು ತಯಾರಿಸಿ ಭಕ್ತರಿಗೆ ವಿತರಿಸಲಾಗುತ್ತಿದೆ. ಮಂತ್ರಾಲಯಕ್ಕೆ ಆಗಮಿಸುವ ಎಲ್ಲರೂ ಪರಿಮಳ ಪ್ರಸಾದ ಪಡೆಯದೆ ಮರಳಲಾರರು. ಅಂತ ಮಹತ್ವದ ಪರಿಮಳ ಪ್ರಸಾದದ ಬಗ್ಗೆ ಒಂದಿಷ್ಟು ಮಾಹಿತಿ ಈ ವಿಡಿಯೋದಲ್ಲಿದೆ ನೋಡಿ. ಮೇಲುಕೋಟೆ ಪುಳಿಯೋಗರೆ, ತಿರುಪತಿಯ ಲಾಡು, ಶಬರಿಮಲೈ ಅರವಣ, ಪಳನಿ ಪಂಚಾಮೃತಕ್ಕೆ ಹೇಗೆ ಮಹತ್ವ ಇದೆಯೋ ಹಾಗೆಯೇ ಮಂತ್ರಾಲಯದ ಪರಿಮಳ ಪ್ರಸಾದಕ್ಕೂ ಕೂಡ ವಿಶೇಷ ಮಹತ್ವ ಇದೆ. ಹೆಸರಿಗೆ ತಕ್ಕ ಹಾಗೆ ವಿಶೇಷ ಪರಿಮಳ, ವಿಶಿಷ್ಟವಾದ ರುಚಿ ಮತ್ತು ಸುವಾಸನೆಗಾಗಿ ಹೆಸರುವಾಸಿಯಾಗಿದೆ. ಈ ಪ್ರಸಾದವನ್ನು ಪಡೆಯಲು ಭಕ್ತರು ಮಠದ ಆವರಣದಲ್ಲಿ ದಿನನಿತ್ಯ ಉದ್ದುದ್ದ ಕ್ಯೂ ನಿಲ್ಲುತ್ತಾರೆ. ಶ್ರೀ ಸುಜಯೀಂದ್ರ ತೀರ್ಥ ಶ್ರೀಪಾದರ ಕಾಲದಲ್ಲಿ ಮಂತ್ರಾಲಯಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ರಾಯರ ಪ್ರಸಾದ ರೂಪದಲ್ಲಿ ಪರಿಮಳ ಪ್ರಸಾದವನ್ನು ನೀಡಲು ಆರಂಭಿಸಲಾಯಿತು. ಅಂದಿನಿಂದ ಇಂದಿನವರೆಗೂ ಇದು ಹೀಗೆ ನಡೆದುಕೊಂಡು ಬಂದಿದೆ. ಸುಧಾ ಪರಿಮಳ ಎಂಬ ಗ್ರಂಥದಲ್ಲಿನ ಪರಿಮಳ ಹೆಸರನ್ನೇ ರಾಯರು ಈ ಪ್ರಸಾದಕ್ಕೆ ಇಟ್ಟರು ಎನ್ನಲಾಗುತ್ತದೆ. ಮಂತ್ರಾಲಯದಲ್ಲಿ ಭಕ್ತರಿಗೆ ನೀಡಲಾಗುವ ಪರಿಮಳ ಪ್ರಸಾದವನ್ನು ಕರ್ನೂಲ್ ಜಿಲ್ಲೆಯ ವಿಜಯ ಡೈರಿಯಿಂದ ತರಿಸಿಕೊಳ್ಳುವ ಶುದ್ಧ ತುಪ್ಪ, ಗೋಧಿ ರವೆ, ಸಕ್ಕರೆ, ಒಣದ್ರಾಕ್ಷಿ, ಏಲಕ್ಕಿ, ಕೇಸರಿ, ಆಹಾರ ಬಣ್ಣ, ಖಾದ್ಯ ಕರ್ಪೂರ, ಗೋಡಂಬಿಯನ್ನು ಬಳಸಿ ತಯಾರಿಸಲಾಗುತ್ತದೆ. 1 ಕೆಜಿ ಪ್ರಸಾದ ತಯಾರಿಸಲು 250 ಗ್ರಾಂ ತುಪ್ಪ ಬಳಸಲಾಗುತ್ತದೆ. ಈ ಪರಿಮಳ ಪ್ರಸಾದವನ್ನು ಶ್ರೀ ರಾಯರ ಮಠದಲ್ಲಿಯೇ ತಯಾರಿಸಲಾಗುತ್ತಿದ್ದು, ಅದಕ್ಕಾಗಿ ಪ್ರತ್ಯೇಕ ಅಡುಗೆ ಶಾಲೆ ಇದೆ. ಚೌಕಾಕಾರವಾಗಿರುವ ಪ್ರಸಾದವು ಕೇಸರಿ ಬಣ್ಣದ್ದಾಗಿದ್ದು ವಿಶೇಷ ಪರಿಮಳ ಹೊಂದಿರುತ್ತದೆ. ಈ ಪ್ರಸಾದಕ್ಕೆ ಪ್ರತಿನಿತ್ಯ ಬೇಡಿಕೆ ಹೆಚ್ಚುತ್ತಲೇ ಇದ್ದು, ಆರಾಧನೆ ಸಂದರ್ಭದಲ್ಲಂತೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ ಭಕ್ತರಿಗೆ ಪ್ರಸಾದ ವಿತರಿಸುವುದೇ ಒಂದು ದೊಡ್ಡ ಸವಾಲು. ಕ್ಯೂನಲ್ಲಿ ಬಂದ ಭಕ್ತರಿಗೆ 4 ಪಾಕೆಟ್ ಪ್ರಸಾದವನ್ನು ಮಾತ್ರ ಕೊಡಲಾಗುತ್ತದೆ. ಒಂದು ಪಾಕೆಟ್ಗೆ 30 ರೂಪಾಯಿ ತೆಗೆದುಕೊಳ್ಳುತ್ತಾರೆ. ಈ ಪರಿಮಳ ಪ್ರಸಾದವು ರಾಯರ ಆಶೀರ್ವಾದದ ಮತ್ತು ಅನುಗ್ರಹದ ಪ್ರತೀಕವೆಂದು ನಂಬಲಾಗುತ್ತದೆ. ತಾವು ಮಂತ್ರಾಲಯಕ್ಕೆ ಹೋದಾಗ ರಶ್ ಇದೆ ಅಂತ ಈ ಪರಿಮಳ ಪ್ರಸಾದ ತರದೆ ಬರಬೇಡಿ. ಮಧ್ಯಾಹ್ನದ ಸಮಯದಲ್ಲಿ ಕ್ಯೂ ಕಡಿಮೆ ಇರುತ್ತದೆ, ಆಗ ಹೋಗಿ ಪ್ರಸಾದ ಪಡೆಯಬಹುದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಗುರುರಾಯರು ತಮಗೆ ಒಳ್ಳೆಯದನ್ನೇ ಮಾಡಲಿ. ನಮಸ್ಕಾರ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.